ಯಲ್ಲಾಪುರ ಬಳಿ ಭೀಕರ ಅಪಘಾತ, ಹತ್ತು ಜನ ಸಾವು. ಸಂತೆಗೆ ತರಕಾರಿ ಒಯ್ತಿದ್ದಾಗ ಘಟನೆ. ಹುಬ್ಬಳ್ಳಿ ಯಲ್ಲಾಪುರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಮೃತರು ಹಾವೇರಿ ಸವಣೂರು ನಿವಾಸಿಗಳು. ಹಣ್ಣು ತರಕಾರಿ ತುಂಬಿದ ಲಾರಿ ಪಲ್ಟಿಯಾಗಿ ಹತ್ತು ಜನರು ಸಾವು ಕಂಡು ಹದಿನಾರು ಜನ ಗಂಭೀರವಾಗಿ ಗಾಯಗೊಂಡ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಗುಳ್ಳಾಪುರ ಭಾಗದಲ್ಲಿ ಬೆಳಗಿನ ಜಾವ ನಡೆದಿದೆ. ಹಾವೇರಿ ಸವಣೂರಿನಿಂದ ಕುಮಟದ ಕಡೆ ಹಣ್ಣು ತರಕಾರಿ ತುಂಬಿದ್ದ ಲಾರಿ ಗುಳ್ಳಾಪುರ ಭಾಗಕ್ಕೆ ಬರುತ್ತಿದ್ದಂತೆ ಚಾಲಕನ ನಿರ್ಲಕ್ಷ್ಯದಿಂದ ವಿದ್ಯುತ್ ಕಂಬಕ್ಕೆ ಡಿಕ್ಕಿಯಾಗಿ ಪಲ್ಟಿಯಾಗಿದೆ. ಸ್ಥಳದಲ್ಲಿ ಒಂಬತ್ತು ಜನರು ಸಾವಾಗಿದ್ದು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮತ್ತೋರ್ವ ವ್ಯಕ್ತಿ ಮೃತಪಟ್ಟಿದ್ದು, ಸಾವಿನ ಸಂಖ್ಯೆ ಹತ್ತಕ್ಕೇರಿದೆ. ಹದಿನಾರು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇನ್ನು ಗಾಯಗೊಂಡವರನ್ನ ಹುಬ್ಬಳ್ಳಿ ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಶವಗಳನ್ನು ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಯ ಶವಾಗಾರದಲ್ಲಿ ಇರಿಸಲಾಗಿದೆ. ಗಾಯಗೊಂಡವರು ಹಾಗೂ ಮೃತರಾದವರು ಹಾವೇರಿಯ ಸವಣೂರು ಮೂಲದವರಾಗಿದ್ದು, ಕುಮಟದಲ್ಲಿ ನಡೆಯುವ ಸಂತೆಗೆ ಹಣ್ಣು ತರಕಾರಿ ಒಯ್ತಾ ಇದ್ರು. ಘಟನೆ ಸಂಬಂಧ ಯಲ್ಲಾಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಪಲ್ಟಿಯಾದ ಇನ್ನು ಪಲ್ಟಿಯಾದ ಲಾರಿಯಲ್ಲಿ ಒಟ್ಟು ಇಪ್ಪತ್ತೆಂಟು ಮಂದಿ ಪ್ರಯಾಣಿಸುತ್ತಿದ್ದರು ಎಂಬ ಮಾಹಿತಿ ಈಗ ಲಭ್ಯವಾಗಿದೆ. ಯಲ್ಲಾಪುರ ಆಸ್ಪತ್ರೆಗೆ ಸ್ಥಳೀಯ ಶಾಸಕ ಶಿವರಾಮ್ ಹೆಬ್ಬಾರ್ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದ್ರು. ಇನ್ನು ಮೃತದೇಹಗಳನ್ನು ಇನ್ನು ಮೃತದೇಹಗಳನ್ನು ಆದಷ್ಟು ಶೀಘ್ರವಾಗಿ ಮೃತರ ಊರಿಗೆ ಸಾಗಿಸಲು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನು ಮೃತಪಟ್ಟವರು ನಲವತ್ತೈದು ವರ್ಷದ ಫಯಾಜ್, ಇಪ್ಪತ್ತೈದು ವರ್ಷದ ವಾಸಿಂ, ಇಪ್ಪತ್ತು ವರ್ಷದ ಇಜಾಜ್, ಮೂವತ್ತು ವರ್ಷದ ಸಾದಿಕ್, ಗುಲಾಂ ಹುಸೇನ್, ನಲವತ್ತು ವರ್ಷದ ಇಮತಿಯಾಜ್, ಇಪ್ಪತ್ತೈದು ವರ್ಷದ ಅಲ್ಪಾಜ್, ಇಪ್ಪತ್ತು ವರ್ಷದ ಜಿಲಾನಿ ಹಾಗೂ ಇಪ್ಪತ್ನಾಲ್ಕು ವರ್ಷದ ಅಸ್ಲಾಂ, ಮೂವತ್ತು ವರ್ಷದ ಜಲಾಲ್ ಸಾವನ್ನಪ್ಪಿದ್ದಾರೆ.
ಸಿ ಯಲ್ಲಾಪುರ ನಮ್ಮ ಅರಬೈಲ್ ಘಾಟ್ ಏನಿದೆ, ಮಳ್ಳೂರು ವಿಲೇಜ್ ಅಂತ ಏನು ಇದೆ, ಇದರಲ್ಲಿ ಸುಮಾರು ನಾಲ್ಕು ಮೂವತ್ತೈದು ಐದು ಗಂಟೆ ಸುಮಾರಿಗೆ ಡ್ರೈವರ್ ಯಾರಿದ್ರು ಸವಣೂರಿಂದ ಬರ್ತಾಯಿದ್ರು, ತರಕಾರಿ ಹಾಕೊಂಡು ಕುಮಟಾ ಸಂತೆಗೆ ಬರ್ತಾ ಇದ್ದವರು. ಇದರಲ್ಲಿ ಕ್ಯಾಬಿನಲ್ಲಿ ಮತ್ತು ಕ್ಯಾಬಿನ್ ಒಳಗಡೆ ಮತ್ತು ಒಳಗಡೆ ತರಕಾರಿ ಹಾಕೊಂಡೆಲ್ಲ ತುಂಬಿಕೊಂಡಿದ್ರು. ಈಗ ನಮಗೆ ಪ್ರಾಥಮಿಕ ವಿಚಾರಣೆ ಪರವಾಗಿ ಎದುರುಗಡೆ ಸೈಡ್ಗೆ ವೆಹಿಕಲ್ಗೆ ದಾರಿ ಕೊಡೋದಕ್ಕೆ ಲೆಫ್ಟಿಗೆ ಬಂದ ತಕ್ಷಣ ಎದುರುಗಡೆ ಒಂದು ಎಲೆಕ್ಟ್ರಿಕಲ್ ಪೋಲ್ ಇದೆ. ಪೋಲ್ಗೆ ರಭಸವಾಗಿ ವೆಹಿಕಲ್ ಗುದ್ದಿದ್ರಿಂದ ಡ್ರೈವರ್ ಒಂದು ಮಂಪರ್ ಇರ್ಬೋದು ಅಥವಾ ಫಾಗ್ ಇರ್ಬೋದು, ಸಿಕ್ಕಾಪಟ್ಟೆ ಫಾಗ್, ನ್ಯಾಚುರಲ್ ಫಾಗ್ ಇರ್ಬೋದು. ಹಾಗಾಗಿ ಅದು ಆ ಸ್ಪೀಡ್ಗೆ ಟಾಪಲ್ ಆಗಿದೆ. ಟಾಪಲ್ ಆಗಿದ ಮೇಲೆ ಎಲ್ಲಿ ಏನು ಬೇರೆ ಜನ ಯಾರು ಒಳಗಡೆ ಇದ್ರು ಅನ್ನೋದು ಯಾರಿಗೂ ಏನೂ ಗೊತ್ತಿರಲಿಲ್ಲ. ಡ್ರೈವರ್ಸು ಸಹ ಅವರು ಪ್ರಜ್ಞಾಹೀನರಾಗಿದ್ದರು. ಹಾಗಾಗಿ ಆಕ್ಸಿಡೆಂಟ್ ನಡೆದ ವಿಚಾರಣೆ ಯಾರಿಗೂ ಯಾರು ಇನ್ಫಾರ್ಮು ಮಾಡಿರಲಿಲ್ಲ. ಸೊ ನಾಲ್ಕು ನಲವತ್ತು ಟೈಮ್ಗೆ ನಮ್ಮ ಒಬ್ಬರು ಮಂಗಳೂರು ಸಿಬ್ಬಂದಿ ದಾರಿನಲ್ಲಿ ಬರ್ತಾ ಇದು ಯಾವುದೋ ಒಂದು ವೆಹಿಕಲ್ ಬಿದ್ದ ಆಗಿದೆ ಅಂತ ಹೇಳಿ ನಮ್ಮ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಹೇಳಿದ ಮೇಲೆ ಅವ್ರು ಇಮಿಡಿಯೇಟ್ಲಿ ಒನ್ ಒನ್ ಟೂಗೆ ಹೇಳಿ ನಮ್ಮ ಯಲ್ಲಾಪುರ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಈ ವಿಷಯ ತಿಳಿದಂತಹ ಯಲ್ಲಾಪುರ ಇನ್ಸ್ಪೆಕ್ಟರ್ ಸಿಬ್ಬಂದಿ ಜೊತೆ ಇಮಿಡಿಯೇಟ್ಲಿ ಎಸ್ ಐ ಸ್ಪಾಟಿಗೆ ಬಂದಿದ್ದಾರೆ. ಅಷ್ಟರಲ್ಲೇ ಐದು ಗಂಟೆ ಆಗಿತ್ತು, ಅಂದರೆ one hour time already lapse ಆಗಿತ್ತು. ನಮಗೆ ಆಕ್ಸಿಡೆಂಟ್ ಏನು ಆಗಿಲ್ಲ ಅಂತ ತಿಳ್ಕೊಂಡು ಅದಾದ ನಂತರ ಯಾವಾಗ ಇದನ್ನ ತೆಗಿಬೇಕಂತೇಳಿ ಕ್ರೇನ್ನ ಹತ್ತು ಹತ್ತು ನಿಮಿಷಕ್ಕೆ ಕ್ರೇನ್ ಬಂದು ಕ್ರೇನ್ ತೆಗೆದ ನಂತರನೇ ನಮ್ಗೆ ಗೊತ್ತಾಯ್ತು ಒಳಗಡೆ ಆಲ್ರೆಡಿ ಎಂಟು ಡೆಡ್ ಬಾಡೀಸ್ ಇತ್ತು. ಒಬ್ಬರನ್ನ ಇಲ್ಲಿಗೆ ಶಿಫ್ಟ್ ಮಾಡೋಷ್ಟರಲ್ಲಿ ಇಲ್ಲಿ ಯಲ್ಲಾಪುರದಲ್ಲಿ ಅವರು ತೀರ್ಕೊಂಡ್ರು. ಅದಾದ ನಂತರ ಮಿಕ್ಕಿದಂಥ ಎಲ್ಲ ಗಾಯಾಳುಗಳು ನಾಲ್ಕು ಜನನ್ನ ನಮ್ಮ ಯಲ್ಲಾಪುರ ಹಾಸ್ಪಿಟ್ಲಲ್ಲಿ, ಮಿಕ್ಕಿದವ್ರನ್ನ ಅದರಲ್ಲಿ ಸೀರಿಯಸ್ ಆಗಿ ಇಂಜುರಿ ಒಬ್ಬರನ್ನ ಹದಿನೇಳು ಜನ ಸೇರಿ ಕಿಮ್ಸ್ ಆಸ್ಪತ್ರೆಗೆ ಇಮಿಡಿಯೇಟ್ಲಿಗೆ ನಾವು ನಾವು ಬೆಳಗಿನ ಜಾವನೇ ಶಿಫ್ಟ್ ಮಾಡಿದ್ವಿ. ದುರದೃಷ್ಟವತ್ತು ಅಲ್ಲಿನೂ ಒಬ್ಬರು ತೀರ್ಕೊಂಡಿದ್ದಾರೆ. ಟೋಟಲ್ ಟೆನ್ ಡೆತ್ ಆಗಿದೆ. ನಾಲ್ಕು ಜನಕ್ಕೆ ಗಾಯ ಗಾಯಾಳುಗಳಾಗಿದೆ. Seven days out of danger ಇದ್ದಾರೆ. ಸೊ ನಾವು ಯಲ್ಲಾಪುರ ಸ್ಟೇಷನಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಅವ್ರನ್ನೆಲ್ಲ ರಕ್ಷಣೆ ಮಾಡೋದಕ್ಕೆ ಘನ ಸರ್ಕಾರ ಎಲ್ಲ ನಮಗೆ ಸೂಚನೆಗಳು ನೀಡಿದೆ. ಎಲ್ಲ ಮಾನ್ಯ ಶಾಸಕರು ಅಲ್ಲಿಂದ ಬಂದಿದ್ದಾರೆ. ಅದನ್ನು ನಮ್ಮ ಇಲ್ಲಿರುವಂಥ ಶಾಸಕರು ಅವರೇ ಸ್ವತಃ ನಿಂತು ಈ ಪರಿಹಾರ ಕಾರ್ಯದಲ್ಲಿ ಕೂಡೋದಕ್ಕೆ ಅಷ್ಟು ಜನ ಪ್ರಾಣ ಉಳೀತು. ನಾವು ಇನ್ನೂ ಹೋಗೋದು ಟೋಟಲ್ ಈಗ ನಮಗಿರೋ ಪ್ರಕಾರ ಫಸ್ಟ್ ಇಪ್ಪತ್ತೈದು ಅಂತ ಆಯಿತು, ಈಗ ಟೋಟಲ್ ಇಪ್ಪತ್ತೆಂಟು ಜನ ಇದ್ರು.
ಸರ್, ಈಗ ಲಾರಿಯಲ್ಲಿ ಎಷ್ಟಿದ್ರು ಸರ್?
ಅಂದ್ರೆ ಇಪ್ಪ ಟೋಟಲ್ ಸೇರಿ ಇಪ್ಪತ್ತೆಂಟು ಜನ ಅಂತ ಇನ್ನೊಬ್ರು ನಾವು ವೆರಿಫೈ ಮಾಡಬೇಕಾಗಿದೆ.
ಇಪ್ಪತ್ತೊಂಬತ್ತು.
ತನಿಖೆದಲ್ಲಿ ಆಕ್ಸಿಡೆಂಟ್ ಕಾರಣಗಳು ಗೊತ್ತಾಗುತ್ತೆ.
ಬಟ್ ಅಂದ್ರೆ ಅತಿ ವೇಗ.
ಅರ್ಬೈಲಲ್ಲಿ ನಡೆದಂಥ ದುರ್ಘಟನೆ ನಿಜಕ್ಕೂ ಕೂಡ ಒಂದು ಕರುಳು ಹಿಂಡತಕ್ಕಂಥ ದೃಶ್ಯ ಇದು. ಬಡತನದ ಬೇಗೆಯಲ್ಲಿ ಬದುಕದೇ ಇದ್ದಂಥ ಸವಣೂರಿನ ಕುಟುಂಬ, ಅನೇಕ ಜನ ಬಡವರು, ತರಕಾರಿ ವ್ಯಾಪಾರಿಗಳು, ಜೀವನಕ್ಕಾಗಿ ತರಕಾರಿ ವ್ಯಾಪಾರಕ್ಕೆ ತರಕಾರಿ ತಗೊಂಡು ಹೋಗ್ತಕ್ಕಂಥ ಕಾಲದಲ್ಲಿ ಆಕ್ಸಿಡೆಂಟ್ ಆಗಿ ಒಂಬತ್ತು ಮಂದಿ ಎಲ್ಲ ಅಲ್ಲೇ ಸ್ಥಳದಲ್ಲೇ ಸಾವನ್ನೀಡಾಗಿದ್ದಾರೆ. ಒಬ್ಬರು ಹುಬ್ಬಳ್ಳಿಯಲ್ಲಿ ಚಿಕಿತ್ಸೆ ಫಲಕಾರಿಯಾಗಿದೆ, ಹುಬ್ಬಳ್ಳಿಯಲ್ಲಿ ಅಸುನೀಗಿದ್ದಾರೆ. ಹತ್ತು ಜನ ಈ ಆಕ್ಸಿಡೆಂಟ್ ಅಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಸ್ಥಳಕ್ಕೆ ಬಂದಿದ್ದೇನೆ. ರಾತ್ರಿಯಿಂದಲೇ ಎಸ್ ಪಿ, ಡಿವೈಎಸ್ ಪಿಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟು ಹೊರಗಡೆಯನ್ನು ಕೂಡ ಪೊಲೀಸ್ ಬಂದೋಬಸ್ತಿ ಹಾಕಿದ್ದೇನೆ. ತುರ್ತಾಗಿ ಒಂದು ಅರ್ಧ ಗಂಟೆ ಒಳಗೆ ಪೋಸ್ಟ್ ಮಾರ್ಟಮ್ ಮುಗಿಸಿ ಬಾಡಿಯನ್ನು ಸವಣೂರಿಗೆ ಕಳಿಸ್ತಕ್ಕಂಥ ಎಲ್ಲ ಸಿದ್ಧತೆ ಮಾಡಿದ್ದೇನೆ.